Basavananda ಸ್ವಾಮಿಗಳು ಬಸವ ಕಲ್ಯಾಣಕ್ಕೆ ಹೊಕ್ಕಿನಿ ಎಂದಿರುವಂತಹ ಷಣ್ಮುಖ ಶಿವಯೋಗಿಗಳಿಗೆ ಆದರ ಆತಿಥ್ಯವನ್ನು ಮಾಡಿ ಕಲಬುರಗಿಯಿಂದ ಬೀಳ್ಕೊಡ್ತಾರೆ. ಅಲ್ಲಿಂದ ನೇರವಾಗಿ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬರುವ ಎಲ್ಲ ಊರುಗಳಲ್ಲಿ ಒಂದೊಂದು ದಿವಸ ತಂಗಿದ್ದು ಅಲ್ಲಿ ಪ್ರವಚನವನ್ನು ಮಾಡಿ ಆ ಊರಿನವರಿಗೆ ಸಂಸ್ಕಾರ ಕೊಟ್ಟು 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 ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬಂದ ತಕ್ಷಣ ಬಸವ ಕಲ್ಯಾಣದೊಳಗೊಂದು ಓಣಿ ಐತಿ, ಅದಕ್ಕೆ ಬಂದವ ರೋಣಿ ಅಂತ ಕರೀತಾರೆ. ಅದರ ಮೂಲ ಬಂದ ರೋಣಿ ಅಂತ. ಬಂದ ರೋಣಿ ಅಂತಂದ್ರೆ ಅವ್ರು ಒಳಗೆ ಹೋದ ತಕ್ಷಣ ಅಲ್ಲೊಂದು ಬಂದರು, ಅದರೊಳಗೊಂದಷ್ಟು ನೀರು ಬರ್ತಿತ್ತು. ಆ ನೀರಿನೊಳಗೆ ಕಾಲು ಮುಖ ತೊಳ್ಕೊಂಡು ಸ್ವಚ್ಛಾಗಿ ಒಳಗೆ ಹೋಗೋದು. ಕಾಲು ಮುಖ ತೊಳ್ಕೊಂಡು ಸ್ವಚ್ಛಾಗಿ ಒಳಗೆ ಹೋಗೋದು ಬಸವಣ್ಣನದೊಂದು ಧರ್ಮ ಇತ್ತು. ಕಾಯಕ ಧರ್ಮ ದಾಸೋಹಿಗಳಾಗಿರಬೇಕು, ಇಲ್ಲಿ ಭವಿಗಳಿಗೆಲ್ಲ ಭಕ್ತರಿಗೆ ಮಾತ್ರ ಪ್ರವೇಶ ಆಗಿರಬೇಕು. ಅವರು ಕಾಯಕದ ಶರಣ ಅಂತ ಅನಿಸಿದ್ರೆ ಮಾತ್ರ ಅನುಭವ ಮಂಟಪಕ್ಕೆ ಪ್ರವೇಶ ಇತ್ತು. ಇಲ್ಲ ಅಂದ್ರೆ ಬಂದವರಿಗೆಲ್ಲ ಅನುಭವ ಮಂಟಪಕ್ಕೆ ಅವತ್ತಿನ ಕಾಲಕ್ಕೆ ದರ್ಶನ ಇದ್ದಿದ್ದಿಲ್ಲ. ಆ ಬಸವ ಕಲ್ಯಾಣಕ್ಕೆ ಇವ್ರು ಹೋದರು. ಆ ಬಂದವ ರೋಣಿಯೊಳಗೆ ಬಂದ ರೋಣಿಯೊಳಗೆ ಒಂದಷ್ಟು ಸ್ವಚ್ಛ ಆದರು. ಸ್ವಚ್ಛ ಆಗಿ ಅಲ್ಲಿ ಒಂದೊಂದೇ ಗವಿಗಳನ್ನು ನೋಡ್ತಾ ನೋಡ್ತಾ ಹೋಗ್ತಾರೆ. ಮೊದಲು ಅವರಿಗೆ ಕಂಡಿದ್ದು ಮಡಿವಾಳ ಮಾಚದೇವನ ಹೊಂಡ. ಮಡಿವಾಳ ಮಾಚದೇವರ ಹೊಂಡವನ್ನು ನೋಡಿ, ಇದೇ ಹೊಂಡದೊಳಗಲ್ಲ ಮಡಿವಾಳ ಮಾಚದೇವರು ಸತ್ಯಶರಣರ ಬಟ್ಟೆಯನ್ನು ತೊಳೆದಿದ್ದು. ಬಟ್ಟೆ ತೊಳೆದ್ರು ಅಂತಂದ್ರೆ ಬರೇ ಬಟ್ಟೆಯೊಳಗಿನ ಗಲೀಜನ್ನ, ಬಟ್ಟೆಯೊಳಗಿನ ಮಾಲಿನ್ಯವನ್ನ, ಬಟ್ಟೆಯೊಳಗಿನ ಹೊಲಸು ತೊಳೆದವರಲ್ಲ, ಬಟ್ಟೆಯ ಮೂಲಕ ಶರಣರ ಮನದೊಳಗಿನ ಮೈಲಿಗೆಯನ್ನು ತೊಳೆದ ಮಡಿವಾಳ ಮಾಚದೇವರು ಅಂತ ಹೊಂಡಕ್ಕೊಂದು ಸಾರಿ ನಮಸ್ಕಾರ ಮಾಡಿ ಅಲ್ಲಿಂದ ಅಕ್ಕಮಹಾದೇವಿ ಗುಹೆಯನ್ನು ನೋಡ್ತಾರೆ. ಚನ್ನಬಸವಣ್ಣನವರ ಯೋಗ ತಪಸ್ಸಿನ ಅನುಷ್ಠಾನದ ಸಾಧನೆಯನ್ನು ನೋಡ್ತಾರೆ. ಹರಳಯ್ಯನವರ ಆ ಆ ಸಂಪೂರ್ಣ ಸಾಕ್ಷಾತ್ಕಾರದ ಪ್ರಯೋಗವನ್ನು ನೋಡ್ತಾರೆ. ಎಲ್ಲವನ್ನು ನೋಡ್ತಾ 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 ನೇರವಾಗಿ ಬಸವ ಕಲ್ಯಾಣಕ್ಕೆ ಬಂದರು. ಆ ಅನುಭವ ಮಂಟಪಕ್ಕೆ ಬಂದರು. ಶೂನ್ಯ ಸಿಂಹಾಸನದೊಳಗೆ ಅಲ್ಲಮ ಪ್ರಭುದೇವರ ಸ್ಥಾನವನ್ನು ನೋಡಿದರು. ಒಂದು ಸ್ವಲ್ಪ ಹೊತ್ತು ಅಲ್ಲಮ ಪ್ರಭುದೇವರ ಮೂರ್ತಿ ನೋಡ್ತಾ ನೋಡ್ತಾ ಅಲ್ಲೇ ಕೂತ್ಕೊಂಡ್ರು. ಇವರ ಈ ಯೋಗ ಸಾದೃಶ್ಯವಾಗಿರುವಂತಹ ಶರೀರವನ್ನು, ಇವರ ತೇಜಸ್ಸನ್ನು ನೋಡಿ ಅಲ್ಲೊಬ್ಬ ವರ್ತಕ ಬಂದ. ಬಂದು ಇವರನ್ನು ಭೇಟಿಯಾದ. ಶರಣ್ರಿಪ್ಪ, ಎಲ್ಲಿಂದ ಬಂದಿರಿ ಅಂದ. ಇರೋ ವೃತ್ತಾಂತವನ್ನು ಇವ್ರು ಹೇಳ್ತಾರೆ. ಅವ ಅಂತಾನ, ನೀವಿಲ್ಲಿ ಎಷ್ಟೊತ್ತು ಕುಂತ್ರೂ ನಡೆಯಂಗಿಲ್ಲ, ನಮ್ಮ ಮನೆಗೆ ಬರ್ರಿ ಪ್ರಸಾದ ಮಾಡ್ರಿ ಅಂದ. ನಮ್ಮ ಮನೆಗೆ ಬರ್ರಿ ನೀವು ಪ್ರಸಾದ ಮಾಡ್ರಿ ಅಂತಂದಾಗ ಇವ್ರಂತಾರೆ, ಕರೆದವ್ರ ಮನೆಗೆ ಬಂದು ಊಟ ಮಾಡಕ್ಕೆ ನಾ ಬಂದಿಲ್ಲ ಅಂತಾರೆ ನೋಡಿ ಅವ್ರು.
ಕರೆದವ್ರ ಮನೆಗೆ ಬಂದು ಊಟ ಮಾಡಕ್ಕೆ ನಾ ಬಂದಿಲ್ಲ. ಅವ ಅಂತಾನೆ, ಯಾಕೆ ಬರಬಾರ್ದು? ಕರೆದವ್ರ ಮನೆಗೆ ಬಂದು ಯಾಕೆ ಪ್ರಸಾದ ಮಾಡಬಾರ್ದು ಅಂದ್ರೆ, ಪ್ರತಿಯೊಬ್ಬರ ಮನೆಯ ಊಟದ ಸವಿಗೆ ನಾವೇನಾದರೂ ರುಚಿಗೆ ಬಿದ್ವಿ ಅಂತಂದ್ರೆ ನಾವು ಬಂದ ಸತ್ಯವನ್ನು ಮರೆತು ಬಿಡ್ತೀವಪ್ಪ. ಅದಕ್ಕೆ ನಾವು ಎಲ್ಲರ ಮನೆಯ ಸುಖದ ಊಟಕ್ಕೆ ಬಂದವರಲ್ಲ, ಒಂದಷ್ಟು ಭಗವಂತನ ಪಾಠಕ್ಕೆ ಬಂದವರು, ಆ ಬಸವಣ್ಣನ ಪಾಠಕ್ಕೆ ಬಂದವರು ಅನ್ನೋ ಮಾತು ಹೇಳ್ತಾರಂತ. ವರ್ತಕ ಬಹಳ ಶಾಣೆ ಇದ್ದ. ಅವ ಅಂತಾನ, ಕಂಡವ್ರನ್ನ ಕರೆದು ಊಟ ಹಾಕುವಂತಹ ಆ ಸೊಕ್ಕ ನಮಗೂ ಇಲ್ಲಂದವ. ನೀವು ಕರೆದವ್ರ ಮನೆಗೆ ಊಟಕ್ಕೆ ಬರಂಗಿಲ್ಲ ಅಂತ ನಿಮ್ಮ ನಿಯಮ ಹೆಂಗೈತಲ್ಲ, ಹಂಗೆ ಕಂಡು ಕಂಡವ್ರನ್ನ ಕರೆದು ಊಟ ಹಾಕುವಂಥವ್ರು ನಾವು ಅಲ್ಲ. ನಾವು ಕರೆದಿದ್ದು ಯೋಗಿಯನ್ನಲ್ಲ, ಶಿವಯೋಗಿಯನ್ನಲ್ಲ, ರಾಜನನ್ನಲ್ಲ, ಮಹಾರಾಜನನ್ನಲ್ಲ, ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡು ಬಂದ ಭಿಕ್ಷುಕನನ್ನೂ ಅಲ್ಲ. ಕರೆದದ್ದು ಯಾರನ್ನಂತಂದ್ರೆ ಕಾವಿ ಬಟ್ಟೆಯನ್ನು ಮೈ ಮೇಲೆ ಹೊತ್ತು ತ್ಯಾಗವನ್ನು ತನ್ನೊಳಗಿಟ್ಟುಕೊಂಡು ಆತ್ಮಕ್ಕೆ ತನ್ನ ಜೀವನವನ್ನು ಸಮರ್ಪಣೆ ಮಾಡಿದ ಜಂಗಮನನ್ನ ಮನೆಗೆ ಪ್ರಸಾದಕ್ಕೆ ಕರೆಯಕತ್ತೇವೆ. ನಿಜ ಜಂಗಮರು ನೀವಾಗಿದ್ದರೆ ನಮ್ಮ ಮನೆಗೆ ಬಂದು ಪ್ರಸಾದ ಮಾಡ್ರಿ ಅಂತಾರೆ ನೋಡೋರು. ನಿಜ ಜಂಗಮರು ಯಾರು ಜಂಗಮರು ಅಂತಂದ್ರೆ ಜಂಗು ಕಟ್ಟಿದವರೆಲ್ಲ ಜಂಗಮರಾಗಲಿಲ್ಲ, ಜಗದ ಹಂಗನ್ನ ಕಳೆದವರು ಜಂಗಮರಾದರು. ಜಗದ ಹಂಗನ್ನ ಕಳೆದವರು ಜಂಗಮರಾದರು. ನಾವು ಕರೆಯಾಕತ್ತಿದ್ದ ಜಂಗಮರನಪ್ಪ. ಜಂಗಮರು ಬಂದು ನಮ್ಮ ಮನೆಯೊಳಗೆ ಪಾದೋದಕ ಕೊಟ್ಟು ಪ್ರಸಾದ ಮಾಡಲಿಲ್ಲ ಅಂದ್ರೆ ನಾವು ಭಕ್ತರಾಗೋದು ಯಾವಾಗ? ಬಸವಣ್ಣವ್ರು ಹೇಳಿದ್ದದನ್ನಲ್ಲ, ಬಸವಣ್ಣವ್ರು ಹೇಳಿದ್ದದನ್ನೇ ಅಲ್ಲ. ಬಸವಣ್ಣನವರ ದರ್ಶನ ಮಾಡಕ್ಕೆ ಬಂದಿರಿ, ಬಸವ ತತ್ವ ಪ್ರವಚನ ಮಾಡ್ತೀನಿ ಅಂತೀರಿ, ಬಸವ ಧರ್ಮವನ್ನು ಈ ನಾಡಿನ ತುಂಬೆಲ್ಲ ಬಿತ್ತುತ್ತೀನಿ ಅಂತೀರಿ, ಮತ್ತೆ ನೀವು ಭವಿಗಳನ್ನು ಭಕ್ತರನ್ನ ಮಾಡಲಿಲ್ಲ ಅಂದ್ರೆ ಹೆಂಗಪ್ಪ? ನೀವು ಬಂದು ಪಾದೋದಕ ಕೊಟ್ಟು ನಮ್ಮ ಮನೆಯೊಳಗೆ ಪ್ರಸಾದ ಮಾಡಿ ನಮ್ಮನ್ನು ಭಕ್ತರನ್ನು ಮಾಡ್ರಿ ಅಂತಂದ್ರು. ಅವರ ಮಾತು ಮನಸ್ಸಿಗೆ ಹಿಡಿಸ್ತು. ಬರ್ತೀವಿ ನಡ್ರಿ ಅಂದರು, ಬರ್ತೀವಿ ನಡ್ರಿ ಅಂದರು. ಅವರ ಮನೆಯೊಳಗೆ ಉಭಯ ಕುಶಲೋಪರಿಗಳಾಯಿತು, ಸ್ನಾನ ಪೂಜೆ ಪ್ರಸಾದಗಳಾಯಿತು. ಅವಾಗ ಅವ್ರ ಹೆಸರೇನು ಅಂತ ಕೇಳಿದ್ರೆ ಕಲ್ಯಾಣ ಶೆಟ್ಟಿ ಅಂತ ಅವ್ರ ಹೆಸರ. ಕಲ್ಯಾಣ ಶೆಟ್ಟಿ ಅಂತ ನಿಷ್ಠೂರವಾದ ಮಾತಿನಿಂದ ಆ ಊರಿಗೆ ಬಹಳಷ್ಟು ಜನಕ್ಕೆ ಬೇಕಾದವರು, ಊರು ಸಾಬರಿಗೆ ಹೋದವರಲ್ಲ. ಅವಾಗ ಇವ್ರಂದ್ರು ಷಣ್ಮುಖ ಶಿವಯೋಗಿಗಳು, ಪ್ರಸಾದ ಅಂತೂ ಮಾಡಿದ್ರಪ್ಪ, ಈ ಪ್ರಸಾದದ ಋಣ ತೀರಿಸ್ಬೇಕಲ್ಲ, ಈ ಪ್ರಸಾದದ ಋಣ ತೀರಿಸ್ಬೇಕಲ್ಲ, ನಾವು ಪ್ರವಚನ ಮಾಡ್ತೀವಿ, ಏರ್ಪಾಡು ಮಾಡ್ರಿ ಅಂದರು. ಕಲ್ಯಾಣ ಶೆಟ್ಟಿ ಅಂದ್ರಂತ, ಬಸವಣ್ಣಿದ್ದಾಗಿನ ಕಲ್ಯಾಣ ಈಗ ಉಳ್ದಿಲ್ಲಪ್ಪ ಯಪ್ಪ, ನೀ ತಿಳ್ಕೊಂಡಂತಹ ಕಲ್ಯಾಣ ಇದಲ್ಲ. ಅವಾಗೇನು ಕಲ್ಯಾಣ ಇತ್ತು, ಕೈಲಾಸ ಆಗಿತ್ತು, ಸ್ವರ್ಗ ಆಗಿತ್ತು, ಈಗ ಹಂಗಿಲ್ಲಪ್ಪ. ನೀವು ಪ್ರವಚನ ಮಾಡಿದ್ರೆ ಕೇಳೋ ಮನಸ್ಥಿತಿ ಯಾರಿಗೂ ಇಲ್ಲ. ಇವ್ರಂತಾರ, ನಾವು ಹೇಳೋದು ಹೇಳೋನು, ಬಂದ್ರೆ ಬರಲಿ ಬಿಟ್ರೆ ಬಿಡಲಿ ಅಂತಂದರು. ಆಗ್ಲಪ್ಪ ಅಂತವ್ರು ಏರ್ಪಾಡು ಮಾಡ್ತಾರೆ. ಆ ಬಸವಣ್ಣನವರು ಬಂದು ಕೂಡುವಂತಹ ಜಾಗ, ಅಲ್ಲೊಂದು ಜಾಗ ಇತ್ತು ಹಿಂದಿನ ಕಾಲಕ್ಕೆ.
ಅದಕ್ಕೆ ಪರುಷಗಟ್ಟೆ ಅಂತ ಕರಿತಿದ್ರಂತೆ. ಕಲ್ಪವೃಕ್ಷ ಪರುಷಗಟ್ಟೆ ಅಂದ್ರೆ, ಪರುಷಗಟ್ಟೆ ಅಂದ್ರೆ ಏನು ಕೇಳ್ತಾರೆ ಅದನ್ನು ಕೊಡುವಂತಹ ಜಾಗ. ಬಹುಶಃ ಬಸವಣ್ಣವ್ರು ನೊಂದು ಬಂದವರಿಗೆ ಆ ಕಟ್ಟಿ ಮೇಲೆ ಕೂತ್ಕೊಂಡು ಅವರ ಕಷ್ಟ ಪರಿಹಾರ ಮಾಡ್ತಿದ್ರು, ಬೇಡಿದ್ದನ್ನು ಕೊಡ್ತಿದ್ರು ಅನ್ನುವಂತಹದ್ದು ಒಂದು ಐತಿಹ್ಯ ಇತ್ತು. ಆ ಪರುಷಗಟ್ಟೆಯ ಮೇಲೆ ಏನು ಮಾಡ್ತಿದ್ರು ಅಂದ್ರೆ ಮಾಂಸ ಮಾರ್ತಿದ್ರಂತ. ಷಣ್ಮುಖ ಶಿವಯೋಗಿಗಳಿಗೆ ನೋವಾಗತ್ತೆ. ನಿಮಗೆ ಕೇಳಕ್ಕೆ ಎಷ್ಟು ಆಶ್ಚರ್ಯ ಆಗುತ್ತೆ, ಇನ್ನು ಅವ್ರು ಹೋದವ್ರಿಗೆ ಹೆಂಗಾಗಿರ್ಬೇಡ, ಬಸವಣ್ಣನವ್ರನ್ನ ಹೃದಯದೊಳಗಿಟ್ಟು ಆರಾಧಿಸುವಂಥವ್ರಿಗೆ ಹೆಂಗಾಗಿರ್ಬೇಡ. ನನಗೆ ಈ ಓದಿದಾಗ ಇಷ್ಟು ಮನಸ್ಸಿಗೆ ನೋವು ಅನಿಸ್ತಲ್ಲ. ಆ ಪರುಷಗಟ್ಟಿಯ ಮೇಲೆ ಕೂತ್ಕೊಂಡು ಮಾಂಸಗಳನ್ನು ತುಂಡು ತುಂಡು ಮಾಡಿ ಮಾರಾಟ ಮಾಡುವಂತಹದ್ದನ್ನು ನೋಡಿದ್ರು ಬಸವಣ್ಣ ಆ ಷಣ್ಮುಖ ಶಿವಯೋಗಿಗಳಿಗೆ ನೋವು ಅನ್ನಿಸ್ತು. ನಡೆವ ಹಾದಿಗೆ ನೋವಾಗಬಾರದು, ಹೂವು ಮುಳ್ಳುಗಳಿಗೆ ನೋವಾಗಬಾರದು, ಪತ್ರಿಗಳು ಬಾಡಬಾರದು, ಇನ್ನು ಜೀವಿಗಳು ಕೊರಗಬಾರದು ಅನ್ನುವಂತಹ ಬಸವಣ್ಣನವರ ಆ ಸತ್ಯ ಧರ್ಮದಲ್ಲಿ ದಯವೇ ಧರ್ಮದ ಮೂಲ ಅನ್ನುವಂತಹ ಬಸವಣ್ಣನವರ ಪರುಷಗಟ್ಟಿಯ ಮೇಲೆ ಪ್ರಾಣಿಗಳನ್ನು ಕೊಂದು ಮಾರ್ತಾರಂದ್ರೆ ಎಷ್ಟು ನೋವು ಅನಿಸಿರ್ಬೇಡ. ಷಣ್ಮುಖ ಶಿವಯೋಗಿಗಳು ಕಲ್ಯಾಣ್ ಶೆಟ್ಟಿ ಅವ್ರನ್ನ ಕೇಳಿದ್ರಂತೆ, ನಿಮ್ಮಂತಹ ತಿಳಿದವರಿದ್ದ ಇಂಥದ್ದೊಂದು ಅಪಚಾರ ನಡೆಯಕತ್ತೈತಿ ಅಂದ್ರೆ ಸುಮ್ಮನದಿರಲ್ರಪ್ಪ, ನಿಮಗೆ ಹೇಳಕ್ಕೆ ಬರಲಿಲ್ಲೇನು ಅಂದ್ರಂತವ್ರು. ಶೆಟ್ರ, ಊರಾಗ ತಪ್ಪು ನಡೆಯಕತ್ತೈತಿ ಅಂದ್ರೆ ಏನಾರ ಒಂದಿಟ್ಟು ನೀವು ಹೇಳಬೇಕಲ್ಲ, ತಿದ್ದು ಪ್ರಯತ್ನ ಮಾಡ್ಬೇಕಲ್ಲ, ನಮಗೇನು ಸಂಬಂಧ ರೀ ಅಂತ ಬಿಟ್ಟು ಹೋಗೋದಾ? ಯಾವ ಜಾಗ ಸುಮ್ಮನೆ ಹಾದಿ ಬೀದಿಯಲ್ಲಿ ಸುತ್ತಾಡಿದ ಜಾಗ ಅಲ್ಲ, ಎಲ್ಲೋ ದೂರದಿಂದ, ಭಾರತದ ಕಾಶ್ಮೀರದಿಂದ, ತೆಲಂಗಾಣದಿಂದ, ಅಫ್ಘಾನಿಸ್ತಾನದಿಂದ, ಸುತ್ತ ನಾಡಿನಿಂದ ಶರಣರು ಬಂದು ಕಲ್ಯಾಣವನ್ನು ಕೈಲಾಸ ಅಂತ ಕರೆದ ಜಾಗದೊಳಗೊಂದಷ್ಟು ಇಂಥ ಇಂಥ ವ್ಯವಹಾರ ನಡೀತೈತಿ, ಹೇಳಕ್ ಬರಲಿಲ್ಲೇನ್ರಿ ನಿಮಗಂತ ಕೇಳಿದ್ರೆ ಕಲ್ಯಾಣ ಶೆಟ್ರು ಅಂದ್ರಂತ, ಹೇಳಿದ್ದು ಕೇಳಕ್ಕ ಈಗ ಬಸವಣ್ಣನ ಭಕ್ತರು ಇಲ್ಲ, ಬಸವನಂತಹ ಮಹಾನುಭಾವನೂ ಇಲ್ಲಪ್ಪ. ಹೇಳಿದ್ರೆ ಕೇಳುವಂತಹ ಮನಸ್ಥಿತಿಗಳಿಗಿಲ್ಲಪ್ಪ. ಹೇಳಿದ್ರೆ ಮತ್ತಿದ್ರಕ್ಕವ. ಈಗ ಸಣ್ಣ ಹುಡುಗರಿಗೆ ನೀವು ಏಯ್ ಸುಮ್ ಕುಂದ್ರಂದ್ರೆ ಕುಂದಿರ್ತಾವೆ ನಾವು, ನಿಂದ ನೀ ನೋಡ್ಕೊ ಹೋಗಂತಾವ. ಆಗ ದೊಡ್ಡವರಿದ್ರು, ಓಣ್ಯಾಗ ಒಬ್ರು ಯಾರು ಹಿರಿಯರು ಬರ್ತಾರಂದ್ರೆ ಇಸುರು ಹೆದರಿ ಒಳಗೆ ಓಡಕ್ಕಿದ್ರು. ಈಗ ಹಂಗಲ್ಲ, ಸಣ್ಣ ಹುಡುಗರು ಕೈಯಾಗ ಸಿಗರೇಟ್ ಹಿಡ್ಕೊಂಡು ಅವ್ರು ಮುತ್ಯಾನ ಕರಿತಾವ, ಮುತ್ಯ ಚಾ ಕುಡಿತೇನೋ ಹೋಟೆಲ್ನಾಗ. ಪರಿಸ್ಥಿತಿ ಇಲ್ಲಿಗೆ ಬಂದು ನಿಂತಾವ. ಕಲಿಸೋ ಶಿಕ್ಷಕರು ಅಂತಂದ್ರೆ ಪಾದ ಮುಟ್ಟಿ ನಮಸ್ಕಾರ ಮಾಡುವಂತಹ ಕಾಲ ಹೋಯ್ತು. ಅದ ಮಾಸ್ತರ್ ಹೆಗಲ ಮೇಲೆ ಕೈ ಹಾಕೋ ಪರಿಸ್ಥಿತಿ ಬಂತು. ಹೆಚ್ಚು ಕಡಿಮೆ ಮೊಬೈಲ್ ಬಂದ ಮೇಲೆ ಮೆಸೇಜ್ ಮಾಡಿ ಸರ್ ನಾಳೆ ಪಾರ್ಟಿಗೆ ಬರ್ರಿ ಕುಡಿಯಕ್ಕಂತ ಕರೆಯೋ ಪರಿಸ್ಥಿತಿಗೆ ಬಂದು ನಿಂತೈತಿ, ಕರೆಯೋ ಪರಿಸ್ಥಿತಿಗೆ ಬಂದು ನಿಂತೈತಿ. ಆಶ್ಚರ್ಯ ನಿಮಗೆ ಹೇಳ್ತೇನೆ, ಇದನ್ನ ಯಾರೂ ಕೇಳಲ್ರಪ್ಪ ಅಂತ ಕಲ್ಯಾಣ ಶೆಟ್ರು ಅಂದಾಗ ಬ ಷಣ್ಮುಖ ಶಿವಯೋಗಿಗಳಂದ್ರಂತ, ಏನು ಮಾಡೋದು ಹಿಂಗಾದ್ರೆ, ಇದು ನನಗೆ ಯಾಕೋ ಮನಸ್ಸು ಒಪ್ಪಲ್ದು ಅಂದ್ರೆ ಇದಕ್ಕೆ ಮುಂದೆ ದಾರಿ ಹುಡ್ಕನ್ರಿ, ಈಗ ನಿಮ್ಮ ಪ್ರವಚನ ಚಾಲೂ ಮಾಡೋಣ ಬರ್ರಿ ಅಂತ ಕರ್ಕೊಂಡು ಹೋದರು. ನಿಮಗೆ ಹೇಳ್ತೇನೆವ, ಹಳ್ಳಿ ಹಳ್ಳ್ಯಾಗ ಪುರಾಣ ಪ್ರವಚನ ಮಾಡಿದ್ರೆ ಓಣ್ಯಾಗಿನ ಮಂದೆಲ್ಲ ಬಂದು ಕುಂತಿತ್ತು. ಕೌಲಿಗೆ ಒಳಗೆ ಮಾಡಿದ್ರೆ, ಹಿರೇಕವಲಿಗೆ ಒಳಗೆ ಮಾಡಿದ್ರೆ, ಚಿಕ್ಕ ಕವಲಿಗೆ ಒಳಗೆ ಮಾಡಿದ್ರೆ, ನಡಕ್ಕೆ ಹೋಗೋ ಅಡ್ಡ ಬರೋ ಒಂದೊಂದು ದಾರ್ಯಾಗ ಒಂದೊಂದು ದಿವಸ ಮಾಡಿದ್ರೆ ಊರಾನ ಮಂದಿ ಬಂದು ಕುಂತಿತ್ತು. ಬಸವ ಕಲ್ಯಾಣದಾಗ ಷಣ್ಮುಖ ಶಿವಯೋಗಿಗಳ ಪ್ರವಚನ ಮಾಡಿದ್ರೆ ಒಂದನೇ ದಿವ್ಸಕ್ಕೆ ಹತ್ತು ಮಂದಿ ಬಂದರು, ಎರಡನೇ ದಿವ್ಸಕ್ಕೆ ಆರು ಮಂದಿ ಬಂದರು, ಮೂರನೇ ದಿವ್ಸಕ್ಕೆ ಮೂರ ಮಂದಿ ಕೂತರು. ಮನಸ್ಸಿಗೆ ನೋವಾತು ಷಣ್ಮುಖ ಶಿವಯೋಗಿಗಳಿಗೆ. ಯಾವ ಜಾಗದೊಳಗೆ ಬಸವ ತತ್ವ ಝಂಕರಿಸಬೇಕಾಗಿತ್ತೋ, ಯಾವ ಜಾಗದೊಳಗೆ ಬಸವಣ್ಣನವರ ವೈಭೋಗ ಮೆರಿಬೇಕಾಗಿತ್ತೋ ಅಂಥ ಜಾಗದೊಳಗೆ ಬಸವಣ್ಣನವರ ಪ್ರವಚನ ಕೇಳಾಕ ಜನಕ್ಕೆ ಮನಸ್ಸಿಲ್ಲ ಅಂದ್ರೆ ಬಹುಶಃ ಈ ಜಾಗಕ್ಕೆ ಇನ್ನೂ ಕರ್ಮದ ಕಳೆ ಕಳೆದಿಲ್ಲ, ಇದಕ್ಕೆ ಪುಣ್ಯದ ಕಾಲ ಬಂದಿಲ್ಲ, ಇದಕ್ಕಿನ್ನೂ ಪುಣ್ಯದ ಸಮಯ ಬಂದಿಲ್ಲ, ಇದು ಇಷ್ಟು ಜಲ್ದಿ ತೊಳೆಯೋದಿಲ್ಲ ಅಂತ ಮನಸ್ಸಿಗೆ ನೋವು ಮಾಡಿಕೊಂಡು ನಾವು ಈ ಊರು ಬಿಟ್ಟು ಹೊಕ್ಕೇವೆ ಅಂತಾರೆ ಷಣ್ಮುಖ ಶಿವಯೋಗಿಗಳು. ನಾನಂದುಕೊಂಡ ಕಲ್ಯಾಣ ಈಗಿಲ್ಲ, ನಾನಂದುಕೊಂಡ ಕಲ್ಯಾಣದ ಪರಿಸರ ಈಗಿಲ್ಲ, ಇದರ ಕರ್ಮ ಕಳೆದ ಮೇಲೆ ಈ ಊರಿಗೆ ಬರ್ತೇವೆ, ನಾವು ಈ ಊರು ಬಿಟ್ಟು ಹೋಗ್ತೀವಿ ಅಂದಾಗಿ ಇವ್ರ ಮನಸ್ಸಿಗೆ ನೋವಾಗಿದ್ದನ್ನು ನೋಡಿ ಕಲ್ಯಾಣ ಶೆಟ್ರಂದ್ರಂತ, ಹಂಗೆ ಮಾಡಬೇಡ್ರಪ್ಪ, ನಿಮ್ಮ ಮನಸ್ಸಿಗೆ ನೋವಾಗೈತಿ ಅಂತ ನಮಗೆ ಗೊತ್ತೈತಿ, ನಿಮ್ಮ ಮನಸ್ಸಿಗೆ ಹಿತ ಆಗುವಂತಹ ಈ ಕಲ್ಯಾಣದ ಸುತ್ತಮುತ್ತಲ, ಬಸವ ಕಲ್ಯಾಣದ ಸುತ್ತಮುತ್ತಲ ಜಾಗ ನಿಮಗೆ ಹೇಳ್ಕೊಡ್ತೀವಿ ಅಂಥೇಳಿ ತಾಂಬಾಕ ಕರ್ಕೊಂಡು ಬಂದು ಬಿಟ್ರಂತ ನೋಡ್ರಿ.